ಪ್ರಾಣ ಮುದ್ರೆ. ಆ ಪ್ರಾಣ ಮುದ್ರೆ ವಿರುದ್ಧವಾಗಿ ಮಾಡಿದ್ರೆ ನಮ್ಗೆ ವ್ಯಾನ ಮುದ್ರೆ. ಈ ವ್ಯಾನ ಮುದ್ರೆ ಮಾಡೋದ್ರಿಂದ ಅತಿಯಾದ ಮೂತ್ರ ದೂರ ಆಗ್ತಾ ಹೋಗುತ್ತೆ, ರಕ್ತಸ್ರಾವ, ಅತಿಯಾದಂಥ ಮುಟ್ಟು ಕಟ್ಟಿನ ಸಮಸ್ಯೆ, ಅತಿಯಾದ ರಕ್ತಸ್ರಾವ ಹೆಣ್ಣು ಮಕ್ಕಳಿಗೆ, ಸ್ತ್ರೀಯರಿಗೆ ಇದು ಹೋಗ್ತಾ ಇದ್ರೆ ಇದು ವಿಶೇಷವಾದಂಥ ಒಂದು ಮುದ್ರೆ. ಆಮೇಲೆ ಸನ್ ಸ್ಟ್ರೋಕ್ ಅಂತ ಹೇಳ್ತಾರೆ. ಬಿಸಿಲು ನಡೀತಾ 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 ಜ್ಞಾನ ತಪ್ಪಿ ಬಿದ್ದು ಬಿಡುತ್ತೆ ಎಷ್ಟೊಂದು ಜನ. ಈ ಮಕ್ಕಳುಗಳು ಕೂಡ ಅಷ್ಟೇ, ಆ ಫೀಲ್ಡಲ್ಲಿ ಆಟ ಆಡ್ತಾ ಇದ್ರೆ ತುಂಬಾ ಬಿಸಿಯಾಗಿ ಒಂದು ತಲೆ ಬಿಸಿ ಆಗ್ತಿದ್ದಂಗೆ ಆ ಥರ ಸ್ಟ್ರೋಕ್ ಥರ ಆಗಿ ಕೆಳಗಡೆ ಬಿದ್ದು ಬಿಡ್ತಾರೆ. ಅದು ಕೂಡ ಈ ಒಂದು ವ್ಯಾನ ಮುದ್ರೆಯಿಂದ ಕಡಿಮೆ ಆಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆ. ನೋಡಿ, ಇನ್ನೊಂದೇನಂತಂದ್ರೆ, ಆ ನಾವು ನಾನು ಆಗ್ಲೇ ಹೇಳಿದಾಗ ತಲೆಗೆ ಸಂಬಂಧಪಟ್ಟಂತ ಒಂದು ಕಾಯಿಲೆಗಳಾಗಿದ್ರೆ ನಾವೇನ್ ಮಾಡ್ಬೇಕು, ಬಲಭಾಗಕ್ಕೆ ನಾವು ಹೀಗೆ ಹೀಗೆ ತಿರುಗಿಸ್ಕೋಬೇಕು. ಮತ್ತೆ ಹಣೆಗೆ ಸಂಬಂಧಪಟ್ಟಂತದ್ದು ಏನಾದ್ರೆ ನಾವು ಇದನ್ನ ಇಟ್ಕೊಂಡು ಇಲ್ಲಿ ಒತ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕು. ತುಂಬಾ ಒತ್ಕೋಬಾರದು. ತುಂಬಾ ಒತ್ಕೊಂಡ್ರೆ ಏನಾಗುತ್ತೆ, ನಿಮ್ಗೆ ಇಲ್ಲಿ ತೊಂದರೆ ಆಗ್ತಾ ಹೋಗುತ್ತೆ. ತಿಳುವಳಿಕೆ ಚೆನ್ನಾಗಿ ತಿಳ್ಕೊಂಡು ಯಾರೋ ಗುರುಮುಖೇನ ಇದನ್ನ ಮಾಡ್ಕೋಬೇಕು. ನಾವು ಸಹಜವಾಗಿ ಮಾಡ್ಕೋಬೋದು, ಏನು ತೊಂದರೆ ಏನಾಗೋದಿಲ್ಲ. ಆಕಿ ಪಂಚರ್ ಅಂತ ಬರುತ್ತೆ, ಆಕಿ ಪಂಚರ್ ಸೂಜಿಯನ್ನ ಮುಖಾಂತರ ಇದು ಮಾಡೋದು. ಬಟ್ ಇದನ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಕಣ್ಣಿನ ಸಮಸ್ಯೆ ಏನಾದ್ರು ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಭಾಗವನ್ನ ಪ್ರೆಸ್ ಮಾಡ್ಬೇಕು. ಬಲಭಾಗ ಮತ್ತೆ ನಾನು ಹೇಳಿದ್ನಲ್ಲ, ಇದು ತಲೆಯ ಭಾಗ, ಇವೆರಡು ಕಾಲಿನ ಭಾಗ, ಮತ್ತೆ ಇವೆರಡು ಕೈಯಿನ ಭಾಗ. ತಲೆ, ಇವೆರಡು ಕೈ ಮತ್ತೆ ಕಾಲಿನ ಭಾಗ. ನೋಡಿ, ಇದನ್ನ ನಾವೇನ್ ಮಾಡ್ಬೇಕು, ಒತ್ಕೋಬೇಕು ನಿಧಾನಕ್ಕೆ ಅಂತ ಐದರಿಂದ ಆರು ಬಾರಿ, ಮೂರು ಬಾರಿ ನಾವು ಒತ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ಕಣ್ಣಿನ ಸಮಸ್ಯೆಗಳು ಗುಣ ಆಗ್ತಾ ಬರುತ್ತೆ. ಮತ್ತೆ ಮೂಗಿನ ಸಮಸ್ಯೆಗಳು ಗುಣ ಆಗ್ಬೇಕು ಅಂತಂದ್ರೆ ಈ ಎರಡು ಕಣ್ಣಾಯ್ತು ಅಂದ್ರೆ ಇದು ಕೆಳಗಡೆ ಇರುವಂತದ್ದೇ ಮೂಗು. ಮೂಗಿನ ಸಮಸ್ಯೆನ ನಾವು ಇಲ್ಲಿ ಒತ್ಕೊಂಡ್ರೆ ನಮ್ಗೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಈ ಬಾಯಿನ ಸಮಸ್ಯೆ, ಬಾಯಿ ಮತ್ತೆ ಹಲ್ಲಿನ ಸಮಸ್ಯೆಗಳೇನಾದ್ರು ಇತ್ತು ಅಂತಂದ್ರೆ ನಾವು ಈ ಒಂದು ಜಾಗದಲ್ಲಿ ನಾವು ಒತ್ಕೋಬೇಕು. ನಿಮ್ಗೆ ಏನಾದ್ರು ಅಲ್ಲಿ ಸಪ್ ಪರ್ಟಿಕ್ಯುಲರ್ ಆಗಿ ದವಡೆ ನೋವು ಇತ್ತು ಅಂತಂದ್ರೆ ಇಲ್ಲಿ ಒತ್ಕೋತ ನಿಮ್ಗೆ ವಿಶೇಷವಾಗಿ ನೋವುತ್ತೆ. ಈ ಒತ್ತಿರೋ ಒಂದು ನೋವಲ್ಲ, ವಿಶೇಷವಾಗಿ ನೋವು ಚುಳ್ಳ ಅಂತ ಒಂಥರ ಆ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೆ ಇದು ಗುಣ ಆಗ್ತಾ ಬರುತ್ತೆ. ಮತ್ತೆ ಇವೆರಡು ಕಣ್ಣು, ಮೂಗು, ಮತ್ತೆ ಕಿವಿಯ ಭಾಗ ಇದ್ರೆ ಈ ಒಂದು ಜಾಗದಲ್ಲಿ ಒತ್ಕೋಬೇಕು. ತಲೆಯ ಹಿಂಭಾಗ ಇದ್ರೆ ಈ ಒಂದು ಜಾಗವನ್ನ ಒತ್ಕೋಬೇಕು. ನಿಮ್ಗೆ ನಿಮ್ಗೆ ಏನು ಗೊತ್ತಾಗಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಚೆನ್ನಾಗಿ ನೀವು ಹೆಬ್ಬೆರಳನ್ನ ಹಿಂಗ್ ಒತ್ಕೊಂಡ್ರೆ ಎರಡು ಮೂರು ನಿಮಿಷ ನೀವು ಒತ್ಕೊಂಡ್ರೆ ತಲೆನೋವು, ಸ್ಟ್ರೆಸ್ಸು ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಚೆನ್ನಾಗಿ ಒತ್ಕೊಳ್ಳೋದ್ರಿಂದ ನಿಮ್ಗೆ ಗುಣ ಆಗ್ತಾ ಬರುತ್ತೆ. ಇದು ಆಕ್ಯುಪ್ರೆಷರ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ.
ಅದಕ್ಕೋಸ್ಕರ ನಾವು ಪ್ರತಿನಿತ್ಯ ನೋಡಿ ಸ್ನಾನದ ವಿಚಾರದಲ್ಲಿ ನಾವು ಅಲ್ಲ ಎಷ್ಟು ನಾವು ಜಾಗ್ರತೆ ವಹಿಸಿದ್ರು ಕೂಡ ನಾವು ಅಷ್ಟು ನಮ್ಮ ಎಷ್ಟೊಂದು ಜನಕ್ಕೆ ತೊಂದರೆ ಆಗ್ತದೆ. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಮತ್ತೆ ವ್ಯಾಪಾರದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ವಿದ್ಯೆಗೆ ಸಂಬಂಧ. ಯಾಕಂದ್ರೆ ಎಷ್ಟೋ ಓದಿದ್ರು ಅವ್ರಿಗೆ ತಲೆಗತ್ತಲ್ಲ, ಆ ಥರ ಮಕ್ಕಳು ಆಗಿರುವಂತಹದ್ದು. ಏನಕ್ಕೆ ಈ ತರ ಸಮಸ್ಯೆಗಳಾಗ್ತದೆ? ಚೆನ್ನಾಗೇ ಓದ್ತಾ ಇದ್ದಾರೆ, ಇವಾಗ ಓದ್ತಾ ಇಲ್ಲ. ಚೆನ್ನಾಗೇ ವ್ಯಾಪಾರ ನಡೀತಾ ಇತ್ತು, ಆದ್ರೆ ಇವಾಗ ವ್ಯಾಪಾರ ನಡೀತಾ ಇಲ್ಲ. ಆ, ಚೆನ್ನಾಗೇ ಕೆಲಸ ಮಾಡ್ತಿದ್ವಿ, ಇತ್ತೀಚೆಗೆ ಯಾಕೋ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈ ರೀತಿಯಾದಂಥ ಒಂದು ಸಮಸ್ಯೆಗಳ ಆಯ್ತು ಅಂತಂದ್ರೆ ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ, ನೆಗೆಟಿವ್ ನಮ್ಮ ದೇಹದಲ್ಲಿರುವಂತ ಒಂದು ಆ ನಕಾರಾತ್ಮಕವಾದಂತ ಒಂದು ಕರ್ಮಗಳನ್ನ ದೂರ ಮಾಡ್ಕೋಬೇಕು ಅಂತಂದ್ರೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ದೈವಿ ಸ್ನಾನ ಅಂತ ವಿಶೇಷವಾಗಿ ಅದು ನಾನ್ ಕಂಡುಹಿಡಿದಂಥದ್ದು ದೈವಿ ಸ್ನಾನವನ್ನ ಮಾಡ್ಬೇಕು. ಯಾವ ಯಾವ ರೀತಿ ದೈವಿ ಸ್ನಾನ ಮಾಡ್ಬೇಕು ಅಂತಂದ್ರೆ ಭಾನುವಾರದಿಂದ ಮತ್ತೆ ಶನಿವಾರದವರೆಗೂ ಅಂತಂದ್ರೆ ಒಂದು ವಾರ ನೀವೇನ್ ಮಾಡಿ, ಪ್ರತಿ ಸೋಮವಾರ ನೀವೇನ್ ಮಾಡಿ, ಸೋಮವಾರ ಹಾಲಿನ ಸ್ನಾನವನ್ನ ಮಾಡಿ. ಹಾಲಂದ್ರೆ ಏನು, ಬ-, ಬಗೀಟ್ಗಟ್ಲೆ ಕುಡಿಯೋಕೆ ಹಾಲಿಲ್ಲ ಸ್ವಾಮಿ, ಏನಿಲ್ಲ, ಒಂದೆರಡು ಲೋಟ ಹಾಲು ಹಾಕೊಂಡು ಹಾಲಿನ ಒಂದು ಸ್ನಾನ ಮಾಡಿ. ಮಂಗಳವಾರ ನೀವೇನ್ ಮಾಡ್ಬೇಕು, ಅರಿಶಿಣದ ಸ್ನಾನ ಮಾಡಿ. ಅರಿಶಿಣದಲ್ಲಿ ನೋಡಿ ವಿಶೇಷವಾದಂತ ಒಂದು ಔಷಧಿ ಗುಣ ಇದೆ, ಶುದ್ಧವಾದಂತ ಅರಿಶಿಣ ಬರ್ಬೇಕು. ಇವಾಗ ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಈ ದೇವ ದೇವಸ್ಥಾನಕ್ಕೆ ಅಡಗೆ ಇಟ್ಕೊಳ್ಳುವಂಥದ್ದೆಲ್ಲ ಕಲುಷಿತವಾದಂತ ಒಂದು ಇದು ಕೆಮಿಕಲೈಸ್ಡ್ ಇರುವಂತ ಒಂದು ಆ ಅರಿಶಿಣ, ಅದನ್ನ ನಾವು ಸೇವಿಸಲೇಬಾರ್ದು. ಕಸ್ತೂರಿ ಅರಿಶಿಣ ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ ಆ ಕೆಮಿಕಲ್ ಇಲ್ಲದೆ ಇರೋಂಥ ಒಂದು ಅರಿಶಿಣ. ಅದನ್ನ ನಾವೇನ್ ಮಾಡ್ಬೇಕು, ನಾವು ತಲೆಗಾಗಿ ಇವಾಗ ಹೊರಗಡೆ ಆದಾಗ ಅಥವಾ ಹೊರಗಡೆ ಆಗಿ ಒಂದು ಫಂಕ್ಷನ್ ಅಂತ ಮಾಡ್ತಾರೆ, ಅವಾಗ ಅರಿಶಿಣದ ಸ್ನಾನವನ್ನ ಮಾಡಿಸ್ತಾರೆ. ಮತ್ತೆ ಮದುವೆ ಗಂಡು ಹೆಣ್ಣಿಗೆ ಅರಿಶಿಣದ ಸ್ನಾನವನ್ನ ಮಾಡಿಸ್ತಾರೆ. ಏನಕ್ಕೆ ಅಂದ್ರೆ ಒಳ್ಳೆ ಒಂದ್ ಒಳ್ಳೆ ಪಾಸಿಟಿವ್ ಎನರ್ಜಿ ಬರ್ಲಿ ಅಂತ ಮಂಗಳವಾರ ಅರಿಶಿಣದ ಸ್ನಾನವನ್ನ ಮಾಡಿಸ್ಬೇಕು. ತಲೆಗೆ ಸ್ನಾನ ಮಾಡಿಸ್ಬಾರ್ದು, ಬರೀ ದೇಹಕ್ಕೆ ಮಾತ್ರ ಸ್ನಾನ ಮಾಡಿಸ್ಬೇಕು. ಬುಧವಾರ ಬುಧವಾರ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ ಐದು ಇಡೀ ಕಲ್ಲುಪ್ಪು ತಗೋಬೇಕು. ಸಮುದ್ರದ ಉಪ್ಪಿಗೆ ಸಮನಾಗಿರ್ಬೇಕು. ಐದು ಇಡೀ ಕಲ್ಲುಪ್ಪು ತಗೊಂಡು ಅದನ್ನೇನ್ ಮಾಡ್ಬೇಕು, ಒಂದು ಬಕೆಟ್ಗೆ ಹಾಕಿ ಚೆನ್ನಾಗಿ ಅದನ್ನ ಕಲಸ್ಬೇಕು. ಇವೇನಿಲ್ಲ, ಐದು ಇಡೀ ಕಲ್ಲುಪ್ಪು, ಅದು ಅಯೋಡೈಸ್ಡ್ ಆಗಿರಬಾರ್ದು, ಶುದ್ಧವಾಗಿ ನೈಸರ್ಗಿಕವಾಗಿ ಸಿಗುವಂತ ಒಂದು ಆ, ಉಪ್ಪಾಗಿರ್ಬೇಕು. ಆ ಒಂದು ಉಪ್ಪನ್ನ ಏನ್ ಮಾಡ್ಬೇಕು, ಐದು ಇಡೀ ನಿಮ್ಮ ಒಂದು ಮುಷ್ಟಿಗೆ ಸಮನಾಗಿರುವಂತದ್ದು ಐದು ಇಡೀ ಕಲ್ಲುಪ್ಪನ್ನ ನೀವು ನೀವು ಬಕೆಟ್ಗೆ ಹಾಕ್ಬೇಕು. ಹಾಕಿ ಕರಗಿಸಿ ಅದರಿಂದ ನೀವು ಸ್ನಾನವನ್ನ ಮಾಡ್ಬೇಕು. ಮತ್ತೆ ಗುರುವಾರ ಯಾವ ಒಂದು ಸ್ನಾನವನ್ನ ಮಾಡ್ಬೇಕು ಅಂತಂದ್ರೆ ತುಳಸಿ, ಒಂದ್ ಇಡೀ ತುಳಸಿ ತಗೊಳ್ಳಿ. ಅದನ್ನ ಚೆನ್ನಾಗಿ ಏನ್ ಮಾಡಿ ಮುರಿದು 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 ಬಕೆಟ್ಗೆ ಹಾಕಿ, ಬಕೆಟ್ಗೆ ಹಾಕಿ ಅರ್ಧ ಗಂಟೆ ಆದ ನಂತರ ಆ ಒಂದು ಸ್ನಾನವನ್ನ ಮಾಡಿ, ಅದು ನಿಮ್ಗೆ ಅನುಕೂಲ ಆಗ್ತಾ ಹೋಗುತ್ತೆ. ಮತ್ತೆ ಈ ಶುಕ್ರವಾರ, ಗುರುವಾರ ಅದಾಯ್ತು ಅಂದ್ರೆ ಶುಕ್ರವಾರ ನೀವೇನ್ ಮಾಡ್ಬೇಕು ಅಂದ್ರೆ ಹಸುವಿನ ಗಂಜಲ, ಹಸುವಿನ ಗಂಜಲ ಎರಡು ಮೂರು ನಾವು ಗಂಜಲ ತಗೊಂಡು ಅದ್ ನೀರ್ ಒಳಗಡೆ ಹಾಕಿ ಅದಲ್ಲಿ ನಾವು ಸ್ನಾನ ಮಾಡ್ತಿರ್ತೀವಿ, ನಮ್ಮ ದೇಹ ಮತ್ತೆ ಆರೋ ಎನರ್ಜಿ ಶುದ್ಧ ಆಗ್ತಾ ಬರುತ್ತೆ. ಮತ್ತೆ ಶನಿವಾರ, ಶನಿವಾರ ನಾವೇನ್ ಮಾಡ್ಬೇಕು, ಹರಳೆಣ್ಣೆ ಸ್ನಾನ ಮಾಡ್ಬೇಕು. ಹರಳೆಣ್ಣೆ ಅಥವಾ ಎಳ್ಳೆಣ್ಣೆ ಅಂತ ಕೂಡ ಹೇಳ್ತೀವಿ. ಎಳ್ಳೆಣ್ಣೆ ಇಡೀ ನಾವು ಯುಗಾದಿ ಹಬ್ಬಕ್ಕೆ ನಾವೇನ್ ಮಾಡ್ತೀವಿ, ಇಡೀ ದೇಹಕ್ಕೆ ಏನ್ ಮಾಡ್ತೀವಿ, ತಲೆಯಿಂದ ಹಿಡಿದು ಕಾಲಿನ ಬೆರಳಿನವರೆಗೂ ಎಲ್ಲ ರೀತಿಯಾದಂತ ಒಂದು ಎಣ್ಣೆಯನ್ನ ಹಚ್ಕೊಂಡು ನಾವೇನ್ ಮಾಡ್ತೀವಿ, ನಾವು ಸ್ನಾನವನ್ನ ಮಾಡ್ತೀವಿ. ಸ್ನಾನವನ್ನ ಮಾಡೋದ್ರಿಂದ ಕೂಡ ನಮ್ಗೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಗುಣ ಆಗ್ತಾ ಬರುತ್ತೆ. ಮತ್ತೆ ಈ ಭಾನುವಾರ ಭಾನುವಾರ ಒಂದು ನಿಂಬೆಹಣ್ಣನ್ನು ಹಿಂಡಿ ಬಕೆಟ್ಗೆ ಹಿಂಡಿ ನಾವು ಸ್ನಾನ ಮಾಡ್ಕೋಬೇಕು. ಈ ಸ್ನಾನ ಮಾಡೋದು ನಮ್ಗೆ ದೇಹದಲ್ಲಿ ಕ್ಲೆನ್ಸಿಂಗ್ ಪ್ರೊಸೆಸ್ ಅಂತ ಆಗುತ್ತೆ. ನಮ್ಮ ಆರೋ ಎನರ್ಜಿ ಮತ್ತೆ ನೆಗೆಟಿವ್ಗಳು ದೂರ ಆಗಿ ನಮ್ಗೆ ವಿಶೇಷವಾದಂಥ ಶಕ್ತಿ ಬಂದು ಮುಂಬರುವಂಥ ಒಂದು ಎಲ್ಲ ಸಮಸ್ಯೆಗಳಿಗೂ ಕೂಡ ನಮ್ಮ ಪರಿಹಾರನ ನಾವು ಒಂದು ಸ್ನಾನದಲ್ಲೇ ಕೂಡ ನಾವು ಕಂಡುಹಿಡ್ಕೋಬೋದು. ಆರೋಗ್ಯ ಚೆನ್ನಾಗಾಗ್ತಾ ಹೋಗುತ್ತೆ. ಇದ್ದಕ್ಕಿದ್ದಂಗೆ ತೊಂದರೆ ಆಗದ ಅಂಥವ್ರಿಗೂ ಕೂಡ ನಮ್ಗೆ ಅನುಕೂಲ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ದೈವಿ ಸ್ನಾನವನ್ನ ನಾವು ಮಾಡಲೇಬೇಕು. ಮತ್ತೆ ಇನ್ನೊಂದೇನಂತಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಆಹಾರವನ್ನ ನಾವು ಊಟ ಮಾಡ್ತೀವಲ್ಲ, ಆ ಒಂದು ಆಹಾರವನ್ನ ನಾವು ತಿನ್ನೋದಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು, ನೆನೆಸ್ಕೋಬೇಕು. ನೆನೆಸ್ಕೊಂಡು ಕಣ್ಣಿಗೆ ಒತ್ತಿ ನಾವು ತಿನ್ಬೇಕು. ಯಾವುದೇ ಕಾರಣಕ್ಕೂ ನಾವು ಆಹಾರವನ್ನ ಚೆಲ್ಲಬಾರ್ದು, ಬಿಡಬಾರ್ದು. ನಾವೇನ್ ಮಾಡ್ತೀವಿ, ಎಷ್ಟೊಂದ್ ಜನ ದೋಸೆ ತಿಂತೀವಿ, ಚಪಾತಿ ಮುಕ್ಕಾಲ್ ಚಪಾತಿ ತಿಂತೀವಿ, ಹಂಗೆ ಬಿಟ್ಬಿಟ್ಟು ಕೈ ತೊಳೆದು ಬಿಡ್ತೀವಿ. ತಪ್ಪು ಅದು. ನಾವು ಅನ್ನಕ್ಕೆ ಅದಕ್ಕೆ ನೋಡಿ ಹೇಳ್ತಾರೆ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತೀವಿ. ಅನ್ನಪೂರ್ಣೇಶ್ವರಿಗೆ ನಾವು ಅಪಮಾನ ಮಾಡಬಾರ್ದು. ನಾವು ದುರಹಂಕಾರದಿಂದ ಬಿಟ್ಟಂಗಾಗುತ್ತೆ. ಎಷ್ಟು ಬೇಕೋ ಅಷ್ಟೇ ಕೇಳಿ ಹಾಕ್ಸ್ಕೊಳ್ಳಿ. ಬಡ್ಸೋದಕ್ಕಿಂತ ಮುಂಚೆ ಬೇ ಬೇಡ, ನಂಗೆ ಎಷ್ಟು ಬೇಕೋ ಅಷ್ಟೇ ಹಾಕು. ಕೆಲವ್ರು ಅಂತಾರೆ ಮದುವೆ ಮನೇಲಿ, ನೋಡಿ ನನ್ಗೆ ಬೇಡ ಅಂತಂದ್ರು ಗುರುಗಳೇ ಅವ್ರು ಹಾಕ್ಬಿಡ್ತಾರೆ, ನಾವ್ ಹೇಗ್ ತಿನ್ನೋದು ಅಂತ. ಬೇಡ ಅಂತ ನೀವು ನೀವು ಬ ಫಸ್ಟೇ ಬೇಡ ಅಂತ ಅನ್ಬಿಡಿ, ಯಾಕೆ ಹಾಕ್ತಾರೆ ಹಿಂಗ್ ಎಲೆ ಮೇಲೆ ಹಿಂಗ್ ಇಡಿ, ಏನಕ್ಕೆ ಹಾಕ್ತಾರೆ? ಹಾಕೋದಕ್ಕೆ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ನೀವು ಆಹಾರವನ್ನ ಚೆಲ್ಲದೆ ನೀವು ಸದುಪಯೋಗ ಪಡಿಸ್ಕೋಬೇಕು. ಎಷ್ಟೊಂದ್ ಜನ ನಮ್ ಇಡೀ ನಮ್ಮ ವಿಶ್ವದಲ್ಲಿ ಆಹಾರವನ್ನ ಸಿಗದೆ ಸಾಯೋದಕ್ಕಿಂತ ಆಹಾರವನ್ನ ಹೆಚ್ಚು ಸೇವಿಸಿ ಸತ್ತಿರುವಂತವರ ಉದಾಹರಣೆಗಳೇ ಜಾಸ್ತಿ. ಈ ಪ್ರಪಂಚದಲ್ಲಿ ಸಾಯೋರ ಸಂಖ್ಯೆ ಆಹಾರವನ್ನ ಹೆಚ್ಚು ಸೇವಿಸೇನೆ ಸತ್ತಿದ್ದಾರೆ ಹೊರತು ಹಾಗೆ ಸತ್ತಿಲ್ಲ, ಅಂದ್ರೆ ಒಸ್ಕೊಂಡು ಸತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಒಂದು ವ್ಯಾನ ಮುದ್ರೆಯನ್ನ ನೀವು ಮಾಡಲೇಬೇಕು. ಈ ಒಂದು ವ್ಯಾನ ಮುದ್ರೆಯಿಂದ ಮಾನಸಿಕ ಒತ್ತಡ ನಿವಾರಣೆ ಆಗ್ತಾ ಬರುತ್ತೆ, ಮತ್ತೆ ರಕ್ತ ಸಂಚಾರ ಚೆನ್ನಾಗ್ ಆಗ್ತಾ ಹೋಗುತ್ತೆ, ರಕ್ತ ಒತ್ತಡ ನಿಮ್ಗೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಎರಡನ್ನೂ ಕೈಯನ್ನು ನಿಮ್ಗೆ ಸೇರಿಸಿ ಮಾಡಿದ್ರೆ ಸೋಮಾರಿತನ ನಿಮ್ಗೆ ದೂರ ಆಗ್ತಾ ಬರುತ್ತೆ. ಮತ್ತೆ ಹೊಟ್ಟೆ ಉಬ್ ಉಬ್ಬರಿಸಿದ್ರೆ ಅದು ಕಡಿಮೆ ಆಗುತ್ತೆ. ಅತಿಯಾದಂತ ಒಂದು ಬೆವರು ನಿಮ್ಗೆ ಹೋಗ್ತಾ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಬೆವರಿನಲ್ಲಿ ದುರ್ವಾಸನೆ ಅನ್ನೋದಿದೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಬಾಯಾರಿಕೆ, ಅತಿಯಾದಂತ ಒಂದು ಬಾಯಾರಿಕೆ ನಿಮ್ಗೆ ಕಡಿಮೆ ಆಗ್ತಾ ಬರುತ್ತೆ. ನೋಡಿ ಎಷ್ಟು ರೀತಿಯಂತ ಒಂದು ಇದಿದೆ. ಮತ್ತೆ ಅತಿ ಅತಿಯಾದಂತ ಮೂತ್ರ ನಮ್ಗೆ ಆ ದೂರ ಆಗ್ತಾ ಹೋಗುತ್ತೆ. ಇಷ್ಟೊಂದೆಲ್ಲ ನೀವೇನ್ ಮಾಡ್ಬೇಕು, ಮೂವತ್ತರಿಂದ ಮೂವತ್ತೈದು ನಿಮಿಷ ಮಾಡಿದ್ರೆ ಸಾಕು. ಇದೆಲ್ಲ ಒಂದು ಸಮಸ್ಯೆಗಳಿಂದ ನೀವು ದೂರ ಆಗ್ಬೋದು. ಇನ್ನಷ್ಟು ವಿಚಾರಗಳನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ.